ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Midhunam. ಇವತ್ತೊಂದು ಒಳ್ಳೆ ಹೆಲ್ದಿ ರೆಸಿಪಿ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ, ಅದೇ ಬೆಲ್ಲದ bonda. ಇವಾಗೆಲ್ಲ ಸ್ನ್ಯಾಕ್ಸು ಅಂದರೆ ಚಿಪ್ಸು, ಕೇಕು, ಪಪ್ಸು ಅದು ಇದು ಅಂತ ಬೇಕ್ರಿಗೆ ಹೋಗಿ ತಿನ್ನೋದೇ ಆಗುತ್ತೆ. ಬಟ್ ನಾವು ಚಿಕ್ಕ ಮಕ್ಕಳಿದ್ದಾಗ ಅಷ್ಟೊಂದಿರಲಿಲ್ಲ. ಅವಾಗ ಅಮ್ಮ ಮಾಡಿಟ್ಟಿರೋ ರವೆ ಉಂಡೆ ಇಲ್ಲಾಂದರೆ ಬೆಲ್ಲದ ಉಂಡೆ, ಸೊ ಗಾರ್ಗೆ ಆಗಿರ್ಬೋದು, ಕೈಯಲ್ಲಿ ಇಟ್ಕೊಂಡು ರೋಡೆಲ್ಲ ಸುತ್ತಾಡ್ಕೊಂಡು ತಿಂತಾ ಇದ್ವಲ್ವಾ. ಸೊ ಅದೇ ಹೆಲ್ದಿ ರೆಸಿಪಿ ನಿಮ್ಮ ಮಕ್ಕಳಿಗೆ ಇವತ್ತು ಮಾಡಿಕೊಡಿ. ನಾನು ಹೇಳಿರೋ ರೀತಿಲಿ ತುಂಬ ಈಸಿಯಾಗಿ ತುಂಬ ಹೆಲ್ದಿ ರೆಸಿಪಿ ಖಂಡಿತವಾಗ್ಲೂ ಟ್ರೈ ಮಾಡಿ ನಿಮ್ಮ ಮನೇಲೂ. ಸೊ ಇದು ಬಂದ್ಬಿಟ್ಟು ತಣ್ಣಗಾದ್ಮೇಲೆ ತಿಂದರೆ ಒಂಥರ ಟೇಸ್ಟ್ ಕೊಡುತ್ತೆ, ಬಿಸಿ ಇದ್ದಾಗ ತಿಂದರೆ ಒಂಥರ ಟೇಸ್ಟ್ ಕೊಡುತ್ತೆ. ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸೊ ಮೊದಲನೇದಾಗಿ ನಾನಿಲ್ಲಿ ಒಂದು ದೊಡ್ಡ ಬೌಲ್ ತುಂಬ ಆಗೋಷ್ಟು ಗೋಧಿ ಹಿಟ್ಟನ್ನು ತಗೊತಾ ಇದ್ದೀನಿ. ಇದು ಬಂದ್ಬಿಟ್ಟು ಒಂದು ನೂರೈವತ್ತು ಗ್ರಾಮ್ ಇರುತ್ತೆ. ಅದಾದಮೇಲೆ ಒಂದು ಎರಡೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಚಿರೋಟಿ ರವೆನ ಹಾಕ್ಕೊಳ್ಳಿ. ನೀವು ಇದನ್ನು ಮೈದಾ ಹಿಟ್ಟಿಂದನೂ ಮಾಡ್ಬೋದು. ಗೋಧಿ ಹಿಟ್ಟಿಗಿಂತ ಮೈದಾ ಹಿಟ್ಟಿಂದ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲದೂ ನೀವೀಗ ಸೈಡಲ್ಲಿ ಇಟ್ಕೊಳ್ಳಿ. ಇವಾಗ ಬಂದ್ಬಿಟ್ಟು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ. ಸೊ ಸ್ವೀಟಿಗೆ ಒಂಚೂರು ಉಪ್ಪು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಒಂದು ಚಿಟಿಕೆಗಿಂತ ಜಾಸ್ತಿ ಸ್ವಲ್ಪ ಸೋಡಾ ಪುಡಿ ಹಾಕಿ. ಸೊ ಸೋಡಾ ಪುಡಿ ಹಾಕೋದ್ರಿಂದ ನಮಗೆ ನೀಟಾಗಿ ಹಿಟ್ಟು ಅನ್ನೋದು ಉಕ್ಕಿ ಸೊ ನೀಟಾಗಿ ಬೇಯುತ್ತೆ ಅಂತ ನನಗೆ. ಸೊ ಅದೆಲ್ಲ ಹಾಕ್ಬಿಟ್ಟು ನೀಟಾಗಿ ಹಿಟ್ಟಿಗೆಲ್ಲ ಹಿಡಿಯೋ ಥರ ಕಲಸಿ. ಸೊ ಲಾಸ್ಟಲ್ಲಿ ಒಂದು ನಾಲ್ಕೈದು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇವಾಗ ಇದನ್ನೆಲ್ಲ ಪಕ್ಕಕ್ಕಿಡಿ. ಸೊ ಅದಾದಮೇಲೆ ಒಂದು ಚಿಕ್ಕ ಪಾತ್ರೆನ ತಗೊಂಡು ಒಂದು ಮುಕ್ಕಾಲು ಬೌಲ್ ಆಗೋಷ್ಟು ಬೆಲ್ಲನ ಹಾಕಿ. ಸೊ ಅರ್ಧ ಬೌಲ್ ಗೋಧಿ ಹಿಟ್ಟಿಗೆ ಅರ್ಧ ಬೌಲ್ ಬೆಲ್ಲ ಸರಿ ಹೋಗುತ್ತೆ. ಚಿರೋಟಿ ರವೆ ಹಾಕಿದ್ದೀವಲ್ವ ಎರಡೂವರೆ ಟೇಬಲ್ ಸ್ಪೂನು. ಸೊ ಹಾಗಾಗಿ ಮುಕ್ಕಾಲು ಬೌಲ್ ಆಗೋಷ್ಟು ಬೆಲ್ಲನ ಹಾಕಿ. ಅದಾದಮೇಲೆ ಮುಕ್ಕಾಲು ಬೌಲ್ ಆಗೋಷ್ಟು ನೀರನ್ನ ಹಾಕಿ. ಸೊ ಬೆಲ್ಲ ಅನ್ನೋದು ಕುದಿ ಬೀಳೋವರೆಗೂ, ಸೊ ಬೆಲ್ಲ ಕರಗೋ ತನಕನೂ ನೀವು ಕಾಯಿಸ್ಕೊಳ್ಳಿ ನೀರನ್ನ. ಸೊ ಪಾಕ ಬರೋ ಅವಶ್ಯಕತೆ ಇಲ್ಲ, ಜಸ್ಟು ನೀರಲ್ಲಿ ಬೆಲ್ಲ ಬೆಂದರೆ ಸಾಕಾಗುತ್ತೆ. ಸೊ ಇವಾಗ ಬೆಲ್ಲದ ನೀರು ಕುದೀತಾ ಇದೆ ನೋಡು. ಸೊ ಈ ಥರ ಕುದಿ ಬಿದ್ದಾಗ ನೀವು ಸೊ ಈ ನೀರನ್ನ ಸೋ ಯಾವುದ್ರಲ್ಲಾದರೂ ಸೋಸ್ಕೊಂಡು ಹಾಕ್ಕೊಂಡು ಹಿಟ್ಟು ಕಲಿಸ್ಕೊಳ್ಳಿ. ಯಾಕಂದರೆ ಬೆಲ್ಲದಲ್ಲಿ ಸ್ವಲ್ಪ ಕಸ ಗಿಸ ಇರುತ್ತಲ್ವ, ಹಾಗಾಗಿ ಈ ರೀತಿಯಾಗಿ ಸೊ ಸೋಸ್ಕೊಂಡು ಹಾಕ್ಕೊಂಡು ನೀರು ಹಿಟ್ಟನ್ನು ಕಲಿಸ್ಕೊಳ್ಳಿ. ಸೊ ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊತ ಹಾಕ್ಕೊತ ಕಲಿಸ್ಕೊತಾ ಇರಿ, ಒಂದೇ ಸಲ ನೀರು ಹಾಕ್ಬಿಟ್ಟು ಕಲ್ಸಕ್ಕೆ ಹೋಗ್ಬಿಡಿ. ಸೊ ಕನ್ಸಿಸ್ಟೆನ್ಸಿ ನೋಡ್ತಾ ನೋಡ್ತಾ ನೀರು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ತಾ ಇರಿ. ಸೊ ಕೈಯಲ್ಲಾದರೂ ಸೊ ನೋಡ್ತಾ ಇದ್ದೀರಲ್ಲ, ತುಂಬ ಹೆಲ್ದಿ ರೆಸಿಪಿ ಫ್ರೆಂಡ್ಸ್. ಪ್ಲೀಸ್ ನಿಮ್ಮ ಮನೇಲಿ ಎಲ್ರಿಗೂ ಮಾಡಿಕೊಡಿ. ಹಾಗೆ ಮಕ್ಳಿಗಂತೂ ಸ್ಪೆಷಲಾಗಿ ಏನಾದ್ರು ಸ್ಕೂಲಿಗೆ ಸ್ನ್ಯಾಕ್ಸ್ ಇಟ್ಟು ಕಳಿಸ್ಬೇಕು ಅಂದರೆ ಇದನ್ನು ನೀವು ಮಾಡ್ಕೊಂಡು ಇಟ್ಕೊಂಡು ಒಂದು ತ್ರೀ ಫೋರ್ ಡೇಸ್ವರೆಗೂ ತಿನ್ಬೋದು. ಸೊ ಏನು ಅಳ್ಸೋಗಲ್ಲ, ಏನೂ ಆಗಲ್ಲ. ತುಂಬ ಹೆಲ್ದಿ ರೆಸಿಪಿ, ಖಂಡಿತವಾಗ್ಲೂ ನಿಮ್ಮ ಮನೇಲೂ ಟ್ರೈ ಮಾಡಿ. ನಿಮಗೊಂದು ವೇಳೆ ಪಾಕದ ನೀರು ಸರಿ ಹೋಗಿಲ್ಲ, ಸಾಕಾಗಿಲ್ಲ ಅಂತಂದರೆ ಎಕ್ಸ್ಟ್ರಾ ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನ್ವರೆಗೂ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಸೊ ನೋಡ್ತಾ ಇದ್ದೀರಲ್ಲ, ಕನ್ಸಿಸ್ಟೆನ್ಸಿ ಅನ್ನೋದು ಈ ರೀತಿಯಾಗಿರಬೇಕು.
ಸೊ ಇದನ್ನ ಏನು ಮಾಡಬೇಕಪ್ಪ ಅಂತಂದರೆ ನೀಟಾಗಿ ಬೀಟ್ ಮಾಡಬೇಕು. ಸೊ ನಾವು ಎಷ್ಟು ಸಲ ನೀಟಾಗಿ ಕಲಿಸ್ತೀವೋ ಇದನ್ನು, ಸೊ ಅಷ್ಟು ನೀ ಅಷ್ಟು ಫ್ಲಫಿಯಾಗಿ, ಸೊ ಅಷ್ಟು ಸ್ಮೂತಾಗಿ ಕುಕ್ ಆಗುತ್ತೆ ಅನ್ನಂಗೆ. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ಜಾರಾಗಿರಬೇಕು ಹಿಟ್ಟು ಬಂದ್ಬಿಟ್ಟು. ಹೀಗೆ ನೀವು ನೀ ಒಂದು ಸ್ವಲ್ಪ ಹೊತ್ತು ಸ್ವಲ್ ಒಂದು ಫೈವ್ ಮಿನಿಟ್ಸ್ವರೆಗೂ ಈ ಥರ ಬೀಟ್ ಮಾಡಿ ಚೆನ್ನಾಗಿ, ತುಂಬ ಚೆನ್ನಾಗಿ ಕುಕ್ ಆಗುತ್ತೆ, ತುಂಬ ನೀಟ್. ಸೊ ನೋಡಿದ್ರಲ್ಲ, ಇದನ್ನು ಹಿಟ್ಟೆಲ್ಲ ಕಲಿಸ್ಬಿಟ್ಟು ನೀವು ಇದಕ್ಕೊಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಹದಿನೈದು ನಿಮಿಷ ಹಾಗೆ ಇಡಿ. ಸೊ ಏನು ಮುಟ್ಟಕ್ಕೆ ಹೋಗ್ಬೇಡಿ. ಸೊ ಈ ಹಿಟ್ಟು ಎಷ್ಟು ನೀಟಾಗಿ ನೆಂದರೆ ಅಷ್ಟು ನೀಟಾಗಿ ಬರುತ್ತೆ bonda ಅನ್ನೋದು. ಸೊ ಈಗ ತೆಗೆದು ನೋಡೋಣ ಯಾವ ರೀತಿಯಾಗಿದೆ ಅಂತ. ಸೊ ನಾವು ಹೆಂಗೆ ಕಲಸಿಟ್ಟಿರೋ ಹಿಟ್ಟು ಹಾಗೆ ಇದೆ. ಸೊ ಇದನ್ನು ಮತ್ತೆ ಏನು ಕಲ್ಸಕ್ಕೆ ಹೋಗ್ಬೇಡಿ ನೀವು. ಇವಾಗ bonda ಮಾಡೋಣ. ಸೊ bonda ಮಾಡೋದಕ್ಕೆ ಎಣ್ಣೆ ಹಾಕ್ಕೊಂಡು ನೀವು ಮೀಡಿಯಮ್ ಫ್ಲೇಮಲ್ಲಿ ಕಾಸಿರಿ ಎಣ್ಣೆ ಬಂದ್ಬಿಟ್ಟು. ಸೊ ಇದನ್ನೆಲ್ಲದನ್ನು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಿ. ಯಾಕಪ್ಪ ಅಂತಂದರೆ ಇದು ಗೋಧಿ ಹಿಟ್ಟಲ್ವಾ, ಸೊ ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿದ್ರೆ ನೀಟಾಗಿ ಬೇಯೋದಿಲ್ಲ ಒಳಗಡೆ. ಸೊ ಹಾಗಾಗಿ ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡಿ. ನೋಡ್ತಾ ಇದ್ದೀರಲ್ಲ, ಸೊ ಈ ಥರ ಒಂದೊಂದಾಗಿ ಬಿಟ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಅಪ್ಪ ಅದು ತಿಂದಷ್ಟು ಹೋಗ್ತಾನೆ ಇರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಹೊರಗಡೆ ಯಾವುದೋ ಬೇಕ್ರಿಲಿ ಏನೋ ತಿನ್ನೋದಕ್ಕಿಂತ ಸೊ ಹಿಂಗೆ ನಮ್ಮನೇಲಿ ಮಾಡ್ಕೊಂಡು ನಾವು ತಿಂದು ಮಕ್ಳಿಗೂ ಕೊಟ್ಟರು ತುಂಬ ಒಳ್ಳೆ ಹೆಲ್ದಿ ರೆಸಿಪಿ. ಸೊ ಖಂಡಿತವಾಗ್ಲೂ ಈ ಈವ್ನಿಂಗ್ ನೀವು ಟ್ರೈ ಮಾಡಿ, ಯಾವ ರೀತಿ ಬಂತು ಅಂತ ನನಗೆ ಮೆಸೇಜ್ ಮಾಡೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಇನ್ನೊಂದು ಬಂದ್ಬಿಟ್ಟು ನನಗೆ ಈ bonda ಬಂದ್ಬಿಟ್ಟು ಒಂಚೂರು ಸ್ವಲ್ಪ ಗೋಲ್ಡನ್ ಬ್ರೌನ್ಗಿಂತ ಸ್ವಲ್ಪ ಜಾಸ್ತಿ ಕಲರ್ ಬಂದ್ರೇ ನನಗೆ ಸ್ವಲ್ಪ ಟೇಸ್ಟಿ ಅನಿಸುತ್ತೆ. ಒಂಥರ ಒತ್ತೋಗಿದ್ರೆ ಒಂಚೂರು ಚೆನ್ನಾಗಿರುತ್ತೆ. ನೀವು ಪರವಾಗಿಲ್ಲ, ನೀವು ಗೋಲ್ಡನ್ ಬ್ರೌನ್ ಕಲರ್ ವರ್ಗು ಬರೋವರೆಗೂ ಬೇಯಿಸ್ಕೊಂಡು ತಗೊಳ್ಳಿ, ಪರವಾಗಿಲ್ಲ. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಬೇ ಫ್ರೈ ಮಾಡಿದ್ದೀನಿ, ಯಾಕಂದರೆ ನನಗೆ ಸ್ವಲ್ಪ ಫ್ರೈ ಜಾಸ್ತಿ ಆದರೆ ಈ bondaನ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ. ಸೊ ಈ ಫ್ರೈ ಮಾಡೋ ಪ್ರೊಸೆಸ್ ಎಲ್ಲನೂ ಒಂದು ಏಳೆಂಟು ನಿಮಿಷದಲ್ಲಿ ಆಗೋಗುತ್ತೆ. ಸೊ ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ಮಾಡ್ಬೋದು ಬೇಗನೆ bonda ಅಂತ ಹೇಳ್ಬಿಟ್ಟು. ನಿಮ್ಮನೇಲೂ ಖಂಡಿತವಾಗ್ಲೂ ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ಎಲ್ಲರಿಗೂ ರಿಕ್ವೆಸ್ಟು ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡಾದಮೇಲೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸೊ ಈ ಥರ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ರೆಸಿಪೀಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಅದನ್ನೆಲ್ಲ ನೋಡಿ ನೀವು ನಿಮ್ಮ ಮನೇಲೂ ಟ್ರೈ ಮಾಡ್ಬೋದು. ಸೊ ಇದನ್ನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಅವರು ತಿಂದು ಎಂಜಾಯ್ ಮಾಡಲಿ ಮಾಡಿಕೊಂಡು. So thank you.